Very good morning. ಈಗಾಗಲೇ ನಾವೇನು ಮಾಡಿದ್ದೀವಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅರ್ಧವಾರ್ಷಿಕ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಭೌತಶಾಸ್ತ್ರದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ದೀವಿ. ಈಗ ಭಾಗ ಬಿ ರಸಾಯನ ವಿಜ್ಞಾನದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ಹಾಗಾದರೆ ಕ್ವಶನ್ ಮೇನ್ ನಂಬರ್ ಸಿಕ್ಸ್, ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೀರಿ ಅಂತ ಕೇಳಿದ್ದಾರೆ. ಪ್ರಶ್ನೆ ನಂಬರ್ ಹದಿನಾಲ್ಕು, ಕೆಳಗಿನವುಗಳಲ್ಲಿ ಒಂದು ಅಂತರ್ಉಷ್ಣಕ ಕ್ರಿಯೆ ಯಾವುದೆಂದರೆ? ಹೌದಾ, ನೈಸರ್ಗಿಕ ಅನಿಲದ ಉರಿಸುವಿಕೆ, ಜೈವಿಕ ವಸ್ತುಗಳ ವಿಘಟನೆ, ಸೀಸದ ನೈಟ್ರೇಟ್ನ ಕಾಸುವಿಕೆ, ಹೌದಾ, ಆಮೇಲೆ ಸಂಕೀರ್ಣ ಆಹಾರದ ವಿಭಜನೆ. ನೋಡ್ರಿ, ನೈಸರ್ಗಿಕ ಅನಿಲದ ಉರಿಸುವಿಕೆ, ಜೈವಿಕ ವಸ್ತುಗಳ ವಿಘಟನೆ ವಿಘಟನೆ ಸಂಕೀರ್ಣ ಆಹಾರದ ವಿಭಜನೆ ಇವೆಲ್ಲ ಬಹಿರುಷ್ಣಕ ಕ್ರಿಯೆಗಳು. ಆದರೆ ಸೀಸದ ನೈಟ್ರೇಟಿನ ಕಾಯಿಸುವಿಕೆ ಇದೆ ಏನಿದೆಯಲ್ಲ ಅದು ಅಂತರುಷ್ಣಕ ಕ್ರಿಯೆಗೆ ಒಂದು ಉದಾಹರಣೆ. ಆಪ್ಷನ್ ಬಿ ಏನಪ್ಪಾ ಅಂದರೆ ಇಲ್ಲಿ ರೈಟ್ ಆನ್ಸರ್. ಇನ್ನು next question number fifteen, nitric ಆಮ್ಲದ ಧೂಮಕ್ಕೆ ಹಿಡಿದಾಗ ಬಣ್ಣವನ್ನು ಬದಲಿಸುವ ಲಿಟ್ಮಸ್ ಕಾಗದ, ಹೌದಾ, ಒದ್ದೆಯಾದ ನೀಲಿ ಲಿಟ್ಮಸ್ ಕಾಗದ, ಒದ್ದೆಯಾದ ಕೆಂಪು ಲಿಟ್ಮಸ್ ಕಾಗದ, ಒಣಗಿದ ನೀಲಿ ಲಿಟ್ಮಸ್ ಕಾಗದ, ಆಮೇಲೆ ಒಣಗಿದ ಕೆಂಪು ಲಿಟ್ಮಸ್ ಕಾಗದ ಅಂತ ಕೇಳಿದ್ದಾರೆ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಒದ್ದೆಯಾದ ನೀಲಿ ಲಿಟ್ಮಸ್ ಕಾಗದ. ಅದು ಹ್ಞೂ ಒದ್ದೆಯಾದ ನೀಲಿ ಲಿಟ್ಮಸ್ ಕಾಗದ. ಇನ್ನು ಕ್ವಶನ್ ನಂಬರ್ ಸಿಕ್ಸ್ಟೀನ್, ಕಾಸಿದಾಗ ತಾಮ್ರದ ಪುಡಿಯು ಕಪ್ಪಾಗುವುದು ಏಕೆಂದರೆ ತಾಮ್ರವು ದಹಿಸುವುದರಿಂದ, ತಾಮ್ರದ ಕಾರ್ಬೋನೇಟ್ ಆಗುವುದರಿಂದ, ಉತ್ಕರ್ಷಣೆಗೊಳ್ಳುವುದರಿಂದ, ಉಷ್ಣ ಹೀರಿಕೆಯಿಂದ ಅಂತ ಕೇಳಿದ್ದಾರೆ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಸಿ, ಆಪ್ಷನ್ ಸಿ ಉತ್ಕರ್ಷಣಗೊಳ್ಳುವುದರಿಂದ, ಉತ್ಕರ್ಷಣಗೊಳ್ಳುವುದರಿಂದ. ಇನ್ನು ಕ್ವಶನ್ ಮೇನ್ ನಂಬರ್ ಸೆವೆನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೆವೆಂಟೀನ್, ಕ್ಷಾರಗಳು ಎಂದರೇನು? ನೀರಿನಲ್ಲಿ ವಿಲೀನವಾಗುವ ಪ್ರತ್ಯಾಮ್ಲಗಳನ್ನು ಕ್ಷಾರಗಳು ಎನ್ನುವರು. ಆಹಾರ ಪದಾರ್ಥಗಳನ್ನು ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಇಡುವುದರಿಂದ ಒಂದು ಉತ್ತಮ ಅಭ್ಯಾಸ ಏಕೆ? ಉತ್ಕರ್ಷಣೆ ತಡೆಗಟ್ಟಲು ಅಥವಾ ಕಮಟುವಿಕೆಯನ್ನು ತಡೆಗಟ್ಟಲು. ಇನ್ನು ಕ್ವಶನ್ ನಂಬರ್ ನೈನ್ಟೀನ್, ದಂತವೈದ್ಯರು ಪ್ರತ್ಯಾಷ್ಟ್ರೀಯ ಟೂತ್ಪೇಸ್ಟನ್ನು, ಪ್ರತ್ಯಾಮ್ಲೀಯ ಆಗಬೇಕದು ಇರಲಿ, ಪ್ರತ್ಯಾಮ್ಲೀಯ ಟೂತ್ಪೇಸ್ಟನ್ನು ಬಳಕೆ ಮಾಡಲು ಸಲಹೆ ಮಾಡುತ್ತಾರೆ ಏಕೆ? ಬಾಯಲ್ಲಿ ಉತ್ಪತ್ತಿಯಾಗುವ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸಿ ಹಲ್ಲಿನ ಸವಕಳಿಯನ್ನು ತಡೆಗಟ್ಟಲು ಏನಪ್ಪ ಅಂದರೆ ದಂತವೈದ್ಯರು ಪ್ರತ್ಯಾಮ್ಲೀಯ ಪೇಸ್ಟನ್ನು ಸೂಚಿಸ್ತಾರೆ. ಕ್ವಶನ್ ನಂಬರ್ ಎಂಟು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹೌದಾ, ಹಂಗಾರೆ ಇಪ್ಪತ್ತನೇ ಕ್ವಶನು, ಕೆಳಗಿನ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಿ ಅಂತ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಬೇರಿಯಂ ಕ್ಲೋರೈಡು ಸಲ್ಫರಿಕ್ ಆಮ್ಲದೊಂದಿಗೆ ವರ್ತಿಸಿ ಬೇರಿಯಂ ಸಲ್ಫೇಟ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಕೊಡ್ತದೆ. ಸರಿದೂಗಿಸುವಂಥ ಅವಶ್ಯಕತೆ ಇಲ್ಲ, ಯಾಕಂದರೆ L H S is equal to R H S already ಇದೆ ಅದು. ಇಲ್ಲ, ಸಾರಿ ಸಾರಿ ವೆರಿ ಸಾರಿ, ಏನಪ್ಪ ಅಂದರೆ ಸಲ್ಫರಿಕ್ ಆಮ್ಲ, ಸಲ್ಫರಿಕ್ ಆಮ್ಲವನ್ನು ನಾವು ಬೆ ಏನೋ ಇದು ಮಾಡಬೇಕು, ಬ್ಯಾಲೆನ್ಸ್ ಮಾಡಬೇಕು. ಸಲ್ಫರಿಕ್ ಆಮ್ಲವನ್ನು ಏನಪ್ಪ ಅಂದರೆ ಜಸ್ಟ್ ಟೂ ತೊಗೊಂಡು ಜಸ್ಟ್ ಟೂ ತೊಗೊಂಡು ಏನು ಮಾಡ್ತೀವಿ ಅಂದರೆ ಸರಿದೂಗಿಸ್ತೀವಿ ಸಿಂಪಲ್ಲಾಗಿ. ಉಳಿದೆಲ್ಲ ಬ್ಯಾಲೆನ್ಸ್ ಆಗಿದ್ದಿದೆ ಅಲ್ಲಿ, ಹೌದಾ? ಬೇರಿಯಮ್ ಒಂದಿದೆ, ಬೇರಿಯಮ್ ಒಂದಿದೆ, ಸಲ್ಫೇಟ್ ಒಂದಿದೆ, ಒಂದೇ ಇದೆ, ಕ್ಲೋರಿನ್ ಎರಡು ಇದಾವೆ, ಇಲ್ಲಿ ಕ್ಲೋರಿನ್ ಎರಡಿಲ್ಲ ನೋಡಿರಿ. ಕ್ಲೋರಿನನ್ನು ಮತ್ತು ಹೈಡ್ರೋಜನ್ನ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಜಸ್ಟ್ ಏನು ಮಾಡ್ತೀವಿ ಅಂದರೆ ಟೂ ತೊಗೊಂಡ್ಬಿಡ್ತೀವಿ, ಬ್ಯಾಲೆನ್ಸ್ ಆಗಿಬಿಡ್ತದೆ, ಹೌದಾ? ಏನಪ್ಪ ಅಂದರೆ ರಾಸಾಯನಿಕ ಸಮೀಕರಣಗಳನ್ನು ಸರಳ ವಿಧಾನದ ಮೂಲಕ ಸರಿದೂಗಿಸುವುದು ಮತ್ತು ನೇರ ವಿಧಾನದ ಮೂಲಕ ಸರಿದೂಗಿಸೋದು ಒಂದು ಸೆಪ್ರೇಟ್ ಕ್ಲಿಪ್ ಮಾಡಿ ಏನಪ್ಪ ಅಂದ್ರೆ ನಾನು ಮಾಡಿದಂಥ ಟೆಂತ್ ಗ್ರೂಪ್ಗಳಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಆಮೇಲೆ ನೀವು ಯೂಟ್ಯೂಬ್ ಲಿಂಕಲ್ಲಿ ನೋಡಿರ್ಬೋದು. ಕೆಲವು ಜನ ಯಾರು ನೋಡಿಲ್ಲ ಅವ್ರು ಹೋಗಿ ಪ್ಲೇಲಿಸ್ಟ್ಗೆ ನೋಡ್ ನೋಡಿರಿ. ಯಾರು ನೋಡ್ಬೇಕಂತ ಇದ್ದೀರಾ ಅವ್ರಿಗೆ ನಾನು ಒಂದು ಮೆಸೇಜ್ ಕಳಿಸ್ರಿ, ನಾನು ಕಳಿಸ್ತೀನಿ ಅದರ ಲಿಂಕನ್ನು. ಇನ್ನು ಆಪ್ಷನ್ ಬಿ ಅಲ್ಯೂಮಿನಿಯಮ್ ತಗೋ ಏನು ಕಾಪರ್ ಕ್ಲೋರೈಡ್, ಹೌದಾ? ಏನು ಕೊಡ್ತಾವಪ್ಪ ಅಂದರೆ ಅಲ್ಯೂಮಿನಿಯಂ ಕ್ಲೋರೈಡ್ ಮತ್ತು ಕಾಪರನ್ನು ಕೊಡ್ತಾವ. ಹಂಗಾರೆ ಈ ಸಮೀಕರಣವನ್ನು ಸರಿದೂಗಿಸ್ಬೇಕು. ಯಾಕಂದರೆ ಕ್ಲೋರಿನ್ ಈ ಕಡೆ ಎರಡಿದಾವ, ಆ ಕಡೆ ಮೂರು ಇರೋದಾವ. ಹಾಗಾದರೆ ಎರಡು ಮೂರಿದ್ದಾಗ ಎರಡು ಮೂರಿಂದನೇ ಗುಣಿಸ್ಬೇಕಾಗ್ತದೆ. ಏನಪ್ಪ ಅಂದರೆ ಎಲ್ ಎಚ್ ಎಸ್ ಸೈಡು ನಾವು ಮೂರಿಂದ ಗುಣಿಸಿದಂದರೆ ಆರ್ ಎಚ್ ಎಸ್ ಸೈಡು ಈ ಎರಡರಿಂದ ಗುಣಿಸ್ಬೇಕಾಗ್ತದೆ ಅಪೋಸಿಟ್ ನಂಬರ್ಸನ್ನು. ಆ ಬೇಸ್ ಮೇಲೆ ಆ ರೀತಿಯಾಗಿ ಗುಣಿಸಿದಾಗ ಅಲ್ಯೂಮಿನಿಯಂ ಕೂಡ ಎರಡಾಗೋದ್ರಿಂದ ಈ ಕಡೆ ಅಲ್ಯೂಮಿನಿಯಂ ಏನು ಮಾಡ್ತೀವಿ ಅಂದರೆ ಎರಡು ತೊಗೊಳ್ತೀವಿ. ನೋಡಿರಿ ಇಲ್ಲಿ ಎರಡು ಯಾಕೆ ತೊಗೊಂಡ್ವಿ, ಇಲ್ಲಿ ಆಲ್ರೆಡಿ ಎರಡು ತೊಗೊಂಡಿದ್ದೀವಿ. ಕ್ಲೋರಿನನ್ನು ಬ್ಯಾಲೆನ್ಸ್ ಮಾಡೋಗೋಸ್ಕರ ಈ ರಿಯಾಕ್ಷನ್ನ ತ್ರೀಯಿಂದ ತ್ರೀ ಇದೆಯಲ್ಲ, ಸಿ ಎಲ್ ತ್ರೀ ಇದೆಯಲ್ಲ, ಅದಕ್ಕೆ ಇದನ್ನು ಟೂ ಇಂದ ಮಲ್ಟಿಪ್ಲೈ ಮಾಡಿದ್ವಿ. ಇದು ಟೂ ಇತ್ತು, ಇದನ್ನು ತ್ರೀಯಿಂದ ಮಲ್ಟಿಪ್ಲೈ ಮಾಡಿದ್ವಿ. ಮಲ್ಟಿಪ್ಲೈ ಮಾಡಿದಾಗ ಉಳಿದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ನಾವು ಇಲ್ಲಿ ಟೂ ತೊಗೋಬೇಕಾಗ್ತದೆ, ಇಲ್ಲಿ ತ್ರೀ ತೊಗೋಬೇಕಾಗ್ತದೆ, ಹೌದಾ? ವೈಸ್ ವರ್ಸ ಅದು. ಇನ್ನು ಕೆಳಗಿನ ಹೇಳಿಕೆಗಳನ್ನು ರಾಸಾಯನಿಕ ಸಮೀಕರಣ ರೂಪಕ್ಕೆ ಪರಿವರ್ತಿಸಿ ಮತ್ತು ಸಮೀಕರಣವನ್ನು ಸರಿದೂಗಿಸಿ. ಹೈಡ್ರೋಜನ್ ಸಲ್ಫೈಡ್ ಅನಿಲವು ಗಾಳಿಯಲ್ಲಿ ಉರಿದು ನೀರು ಮತ್ತು ಸಲ್ಫರ್ ಡೈಆಕ್ಸೈಡನ್ನು ಉಂಟು ಮಾಡುತ್ತದೆ. ಸಮೀಕರಣ: ಹೈಡ್ರೋಜನ್ ಸಲ್ಫೈಡು ಆಕ್ಸಿಜನ್ನೊಂದಿಗೆ ವರ್ತಿಸಿ ನೀರು ಮತ್ತು ಸಲ್ಫರ್ ಡೈಆಕ್ಸೈಡನ್ನು ಕೊಡ್ತದೆ. ಹಂಗಾರೆ ಅದರ ಸರಿದೂಗಿಸಿದ ಸಮೀಕರಣ ನಾವೇನು ಮಾಡ್ತೀವಿ ಅಂದರೆ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ, ಹೌದಾ? ಈ ಕಡೆ ಆಕ್ಸಿಜನ್ ತ್ರೀ ಇದಾವೆ, ವೆರಿ ಸಾರಿ, ಇಲ್ಲಿ ಆಕ್ಸಿಜನ್ ನೋಡ್ರಿ, ಇಲ್ಲೊಂದು ಇಲ್ಲೆರಡು ತ್ರೀ ಇದಾವೆ. ಹಂಗಾರೆ ಇಲ್ಲಿ ಬ್ಯಾಲೆನ್ಸ್ ಮಾಡ್ಬೇಕಾದ್ರೆ ನಾವು ಇಲ್ಲಿ ತ್ರೀಯಿಂದ ಮಲ್ಟಿಪ್ಲೈ ಮಾಡಬೇಕು. ಹಂಗಾರೆ ಇಲ್ಲಿ ತ್ರೀಯಿಂದ ಮಲ್ಟಿಪ್ಲೈ ಮಾಡಿದ್ವಿ. ಇಲ್ಲಿ ತ್ರೀಯಿಂದ ಮಲ್ಟಿಪ್ಲೈ ಮಾಡಿದ್ರೆ ಈ ಕಡೆನೂ ಏನು ಬೇಕಪ್ಪ ಅಂದರೆ ಸಿಕ್ಸ್ ಆಗಬೇಕು ಆಕ್ಸಿಜನ್ಸು. ಹಂಗಾರೆ ಸಿಕ್ಸ್ ಆಗಬೇಕಾದ್ರೆ ಏನು ಮಾಡ್ತೀವಿ, ಇದನ್ನು ಟೂದಿಂದ ಆಮೇಲೆ ಇದನ್ನು ಟೂದಿಂದ ಮಲ್ಟಿಪ್ಲೈ ಮಾಡ್ತೀವಿ. ಟೂ ಟೂ ಝಾ ಫೋರು, ಆಮೇಲೆ ಟೂ ಸಿಕ್ಸ್ ಆಯಿತು, ಹೌದಾ? Very simple. ಆಮೇಲೆ ಹೈಡ್ರೋಜನ್ ಇಂಬ್ಯಾಲೆನ್ಸ್ ಆಗಿತ್ತು, ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಇಲ್ಲಿ ಟೂ ತೊಗೊಂಡ್ವಿ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಒನ್, ಕೆಳಗಿನ ಚಿತ್ರವನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ ಅಂತ ಕೇಳಿದಾರೆ. ಜೋಡಣೆ ಒಂದರಲ್ಲಿ ಹೈಡ್ರೋಕ್ಲೋರಿಕ್ ದ್ರಾವಣವನ್ನು ಹಾಕಿದ್ದಾರೆ, ಜೋಡಣೆ ಎರಡರಲ್ಲಿ ಸಕ್ಕರೆ ದ್ರಾವಣವನ್ನು ಹಾಕಿದ್ದಾರೆ. ಯಾವ ಜೋಡಣೆಯಲ್ಲಿ ಬಲ್ಬ್ ಉರಿಯುತ್ತದೆ? ನಿಮ್ಮ ಉತ್ತರಕ್ಕೆ ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಸಾವಯವ ದ್ರಾವಕಗಳು ವಿದ್ಯುತ್ ವಾಹಕಗಳು ಅಂತ ನಿಮ್ಗೆ ಗುರ್ತಿದೆ. ಆಮೇಲೆ ಏನಪ್ಪ ಅಂದ್ರೆ ಆಮ್ಲಗಳು, ಹೌದಾ, ತಮ್ಮ ನೀರಿನಲ್ಲಿ ವಿಲೀನವಾದಾಗ ತಮ್ಮ ಅಯಾನುಗಳನ್ನು ಬಿಡುಗಡೆ ಮಾಡ್ತಾವೆ, ಅವು ಉತ್ತಮ ವಿದ್ಯುತ್ ವಾಹಕಗಳು ಅಂತ ನೀವು ಆಲ್ರೆಡಿ ಅಭ್ಯಾಸ ಮಾಡಿದ್ದೀರಾ. ಹಂಗಾರೆ ಜೋಡಣೆ ಒಂದರಲ್ಲಿ ಬಲ್ಬ್ ಉರಿಯುತ್ತದೆ. ಯಾಕಪ್ಪ ಅಂದರೆ ಹೈಡ್ರೋಕ್ಲೋರಿಕ್ ದ್ರಾವಣ ಹೈಡ್ರೋಜನ್ ಅಯಾನುಗಳನ್ನು ಏನಪ್ಪ ಅಂದರೆ ಜಲೀಯ ದ್ರಾವಣ ಸ್ಥಿತಿಯಲ್ಲಿ ಉತ್ಪಾದಿಸ್ತದೆ. ಈ ಅಯಾನುಗಳು ಏನಪ್ಪ ಅಂದರೆ ವಿದ್ಯುತ್ತನ್ನು ಸಾಗಿಸ್ತಾವ.
ಇನ್ನು ಇದೇ ಕ್ವಶನ್ಗೆ ಆ ಟೈಪ್ ಕ್ವಶನನ್ನು ಕೇಳಿದಾರ, ಹೌದಾ? ಅಥವಾ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಈ ಚಿತ್ರದಲ್ಲಿ ಎಕ್ಸ್, ವೈ ಮತ್ತು ಝೆಡ್ಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಚಿತ್ರದಲ್ಲಿ ಎಕ್ಸ್ ಏನಪ್ಪ ಅಂದರೆ ಕ್ಲೋರಿನ್ ಅನಿಲ ಬಿಡುಗಡೆ ಆಗ್ತದೆ, ವೈ ಏನಪ್ಪ ಅಂದರೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ, ಆಮೇಲೆ ಝೆಡ್ ಏನಪ್ಪ ಅಂದರೆ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಏನಪ್ಪ ಅಂದರೆ ಕ್ಲೋರ್ ಅಲ್ಕಲಿ ವಿಧಾನದಲ್ಲಿ ಹೊರ ತೆಗೆದುಕೊಳ್ತೀವಿ ಬ್ರೈನ್ನ ದ್ರಾವಣದ ಮೂಲಕ. ಬ್ರೈನ್ನ ದ್ರಾವಣ ಸಮುದ್ರದ ಉಪ್ಪು ನೀರು. ಇನ್ನು ಕ್ವಶನ್ ನಂಬರ್ ಬಿ, ಅರಳಿದ ಸುಣ್ಣದೊಂದಿಗೆ ಎಕ್ಸ್ನ ವರ್ತನೆಯಿಂದ ಉಂಟಾಗುವ ಉತ್ಪನ್ನವನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಉತ್ತರ ಚಲುವೆ ಪುಡಿ, calcium oxychloride C A O C L two, C A O H twice plus C L two, C A O C L two plus H two. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಟೂ, ರಾಸಾಯನಿಕ ಬದಲಾವಣೆಯನ್ನು ಪ್ರಾಯೋಗಿಕವಾಗಿ ತೋರಿಸುವ ಚಿತ್ರವನ್ನು ಗಮನಿಸಿ ಮತ್ತು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಈ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಪನ್ನ ಪಿ ಉಂಟಾಗುತ್ತದೆ, ಹೌದಾ? ಪಿಯ ಮೇಲೆ ಏನಪ್ಪ ಇಂಗಾಲ ಡೈಆಕ್ಸೈಡನ್ನು ಹಾಯಿಸಿದಾಗ, ಹೌದಾ, ಕ್ಯೂ ಲವಣವು ಉಂಟಾಗುತ್ತದೆ. ಹಾಗಾದರೆ ಪಿ ಮತ್ತು ಕ್ಯೂಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ನೋಡ್ರಿ, ಪಿ ಅನ್ನೋದು calcium hydroxide C A O H twice, Q ಅನ್ನೋದು calcium carbonate, calcium carbonate C A C O three, ಹೌದಾ? ಇವೇನಪ್ಪ ಅಂದರೆ ರಾಸಾಯನಿಕ ಸಮೀಕರಣಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸು. ಏನಪ್ಪ ಅಂದರೆ C A O H twice plus C O two ಎರಡೂ ವರ್ತಿಸಿದಾಗ ಉತ್ಪನ್ನ C A C O three ಬರ್ತದೆ, ಅದ್ರ ಜೊತೆಗೆ ನೀರು ಅಂತ ನೀವು ಸಮೀಕರಣ ಅಭ್ಯಾಸ ಮಾಡಿದ್ರೆ ಈ ಪ್ರಶ್ನೆಗೆ ಉತ್ತರ ನೀಡಬಹುದು ಭಾಳ ಈಸಿಯಾಗಿ. ಇನ್ನು ಕ್ಯೂ ಉತ್ಪನ್ನವನ್ನು ಕಾಯಿಸಿದಾಗ ಏನಾಗುತ್ತದೆ? ಕ್ಯಾಲ್ಶಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ವಿಭಜನೆ ಹೊಂದುತ್ತದೆ, ಹೌದಾ? ಕ್ಯೂ ಉತ್ಪನ್ನ ಯಾವುದು? ಕ್ಯಾಲ್ಶಿಯಂ ಕಾರ್ಬೋನೇಟಲ್ಲಿ ಅದು ವಿಭಜನೆ ಹೊಂದಿ calcium oxide C A C O three ಇದ್ದದ್ದು ಸಿ ಎ ಒ ಮತ್ತು ಸಿ ಒ ಟು ಆಗಿ ರಾಸಾಯನಿಕ ವಿಭಜನೆಗೆ ಉದಾಹರಣೆಯನ್ನು ಅಭ್ಯಾಸ ಮಾಡಿದ್ದೀವಿ, ವಿಭಜನೆ ಹೊಂದದ ಅಂತ ತಿಳ್ಕೊತೀವಿ. ಇನ್ನು ಕ್ವಶನ್ ಮೇನ್ ನಂಬರ್ ನೈನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಕ್ವಶನ್ ನಂಬರ್ ಟ್ವೆಂಟಿ ತ್ರೀ ನೋಡ್ರಿ, ಸಾರರಿಕ್ತ ಸಲ್ಫುರಿಕ್ ಆಮ್ಲವು ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಏನು ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ತೋರಿಸುವ ಪ್ರಯೋಗದ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೆಯಿರಿ. ಹಂಗಾರೆ ಸತುವಿನ ಚೂರುಗಳು ನಿರ್ಗಮನಾಳ ಗುರುತಿಸಿ ಅಂತ ಕೇಳಿದ್ದಾರೆ. ಇದೇನಪ್ಪ ಅಂದರೆ very very important question, every time ಎಕ್ಸಾಮಲ್ಲಿ ಕೇಳುವಂಥ ಕ್ವಶನ್ ಇದು, ಹೌದಾ? ನೋಡ್ರಿ, ಆಧಾರ ಸ್ತಂಭ, ಪ್ರಣಾಳ, ಸಾರರಿಕ್ತ ಸಲ್ಫರಿಕ್ ಆಮ್ಲ, ಸತುವಿನ ಚೂರುಗಳು. ಇಲ್ಲಿ ಎರಡು ಭಾಗಗಳನ್ನು ಗುರುತಿಸಬೇಕು, ಉಳಿದ ಎಲ್ಲ ಭಾಗಗಳನ್ನು ಇಲ್ಲಿ ತೋರಿಸಿದಾರೆ, ಅವಶ್ಯಕತೆ ಇಲ್ಲ, ಹೌದಾ? ಸತುವಿನ ಚೂರುಗಳು ಎಲ್ಲಿದಾವ ಎಲ್ಲಿದಾವ ನೋಡ್ರಿ, ಸತುವಿನ ಚೂರುಗಳು ಇದೊಂದು ಗುರುತಿಸ್ಬೇಕು, ನಿರ್ಗಮನಾಳ ಇದೊಂದು ಗುರುತಿಸ್ಬೇಕು. ಉಳಿದನ್ನೆಲ್ಲ ನೀವು ತೋರಿಸೋ ಅವಶ್ಯಕತೆ ಇಲ್ಲ, ಡಯಾಗ್ರಾಮ್ ಮಾತ್ರ ಡ್ರಾ ಮಾಡಿದ್ರೆ ಸಾಕು. ಇದು very very important question, every time ಎಕ್ಸೋ ಹೆಚ್ಚು ಕಡಿಮೆ ಎಕ್ಸಾಮಲ್ಲಿ ಕೇಳುವಂಥ ಕ್ವಶನ್. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಫೋರ್, ಎ, ಒಂದು ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಲು ಸಹಾಯಕ ಮಾಡುವ ವೀಕ್ಷಣೆಗಳು ಯಾವುವು? ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿ ಬದಲಾವಣೆ, ಅನಿಲದ ಬಿಡುಗಡೆ, ತಾಪದಲ್ಲಿ ಬದಲಾವಣೆ. ಇನ್ನು ಆಪ್ಷನ್ ಬಿ, ನೀರಿನ ವಿದ್ಯುತ್ ವಿಭಜನೆಯಲ್ಲಿ ಕ್ಯಾಥೋಡ್ ಮತ್ತು ಆ್ಯನೋಡ್ಗಳಲ್ಲಿ ಬಿಡುಗಡೆಯಾಗುವ ಅನಿಲಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಕ್ಯಾಥೋಡಲ್ಲಿ ಹೈಡ್ರೋಜನ್ ಬಿಡುಗಡೆ ಆಗ್ತದೆ, ಆ್ಯನೋಡಲ್ಲಿ ಆಕ್ಸಿಜನ್ ಬಿಡುಗಡೆ ಆಗ್ತದೆ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಫೈವ್, ಜೇನುನೊಣವು ಕುಟುಕಿದ ಭಾಗಗಳಿಗೆ ಅಡುಗೆ ಸೋಡಾದ ಲೇಪನವು ತತ್ಕ್ಷಣದ ಪರಿಹಾರವಾಗಿದೆ, ಹೇಗೆ ವಿವರಿಸಿ ಅಂತ ಕೇಳಿದ್ದಾರೆ. ಜೇನುನೊಣದ ಕಡಿತ ಮೆಥನೋಯಿಕ್ ಆಮ್ಲ ಹೊಂದಿದ್ದು ನೋವು ಮತ್ತು ಉರಿಗೆ ಕಾರಣವಾಗ್ತದೆ. ಅಡುಗೆ ಸೋಡಾ ಒಂದು ಸೌಮ್ಯ ಪ್ರತ್ಯಾಮ್ಲವಾಗಿದ್ದು ಆಮ್ಲದ ಪರಿಣಾಮವನ್ನು ತೊಡೆದು ಹಾಕಿ ಉಪಶಮನವನ್ನು ನೀಡ್ತದೆ. ಇನ್ನು ಒಬ್ಬ ವಿದ್ಯಾರ್ಥಿಯು ಎ, ಬಿ, ಸಿ ಮತ್ತು ಡಿ ದ್ರಾವಣಗಳ ಪಿ ಎಚ್ ಅನ್ನು ಕ್ರಮವಾಗಿ ಹನ್ನೆರಡು, ಮೂರು, ಆರು ಮತ್ತು ಏಳು ಮತ್ತು ಪತ್ತೆ ಹಚ್ಚುತ್ತಾನೆ. ಈ ದ್ರಾವಣಗಳ ಸ್ವಭಾವವನ್ನು ಊಹಿಸಿ ನಿಮ್ಮ ಉತ್ತರವನ್ನು ಸಮರ್ಥಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಬಿ ಮತ್ತು ಸಿ ಆಮ್ಲೀಯ ದ್ರಾವಣಗಳು, ಕಾರಣ ಪಿ ಎಚ್ ಏಳಕ್ಕಿಂತ ಕಡಿಮೆ. ಎ ಆ ಪ್ರತ್ಯಾಮ್ಲೀಯ ದ್ರಾವಣ, ಕಾರಣ ಪಿ ಎಚ್ ಏಳಕ್ಕಿಂತ ಹೆಚ್ಚಿದೆ. ಆಮೇಲೆ ಡಿ ಏನಪ್ಪ ಅಂದರೆ ತಟಸ್ಥ ದ್ರಾವಣ, ಕಾರಣ ಅದರ ಪಿ ಎಚ್ ಏಳಿದೆ. ಇನ್ನು question main number ten ten ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್, ಒಂದು ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಹೊಂದಿರುವ ಬೀಕರ್ನಲ್ಲಿ ಮುಳುಗಿಸಲಾಗಿದೆ. ಕೆಲವು ನಿಮಿಷಗಳ ನಂತರ ಕಬ್ಬಿಣದ ಮೊಳೆಯ ಮೇಲೆ ಕಂದು ಬಣ್ಣದ ಲೇಪನವು ಉಂಟಾಗುತ್ತದೆ ಹಾಗೂ ತಾಮ್ರದ ಸಲ್ಫೇಟ್ ದ್ರಾವಣ ನೀಲಿ ಬಣ್ಣವು ಮಾಸುತ್ತದೆ. ಹಾಗಾದರೆ ಈ ರಾಸಾಯನಿಕ ಕ್ರಿಯೆಯ ವಿಧವನ್ನು ಹೆಸರಿಸಿ ಮತ್ತು ರಾಸಾಯನಿಕ ಸಮೀಕರಣ ಬರೀರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಇದು ಸ್ಥಾನಪಲ್ಲಟ ಕ್ರಿಯೆ. ಕಬ್ಬಿಣ ತಾಮ್ರದ ಸಲ್ಫೇಟ್ನೊಂದಿಗೆ ವರ್ತಿಸಿ ಏನಪ್ಪ ಅಂದ್ರೆ ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಶೀಲವಾಗಿರೋದ್ರಿಂದ ಕಬ್ಬಿಣದ ಸಲ್ಫೇಟು ಮತ್ತು ತಾಮ್ರವನ್ನು ಬೇರ್ಪಡಿಸ್ತದೆ. ಇನ್ನು ಈ ರಾಸಾಯನಿಕ ಕ್ರಿಯೆಯಲ್ಲಿ ಉಂಟಾಗುವ ಬದಲಾವಣೆಗಳಿಗೆ ಕಾರಣವೇನು? ಹೆಚ್ಚು ಕ್ರಿಯಾಪಟುವಾಗಿರುವಂಥ ಕಬ್ಬಿಣ ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸ್ತದೆ. ಸ್ಥಾನಪಲ್ಲಟಗೊಂಡು ತಾಮ್ರವು ಕಬ್ಬಿಣದ ಮೊಳೆಯ ಮೇಲೆ ಸಂಗ್ರಹ ಆಗ್ತದೆ. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿಪ್ಪ ಅಂದರೆ ರಸಾಯನಶಾಸ್ತ್ರದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ನೆಕ್ಸ್ಟ್ ಕ್ಲಿಪ್ಪಲ್ಲಿ ಏನು ಮಾಡೋಣಪ್ಪ ಅಂದರೆ ಜೀವವಿಜ್ಞಾನದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಹೌದಾ? Thank you, thank you so much. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಅದರ್ ಗ್ರೂಪ್ಗಳಿಗೆ ಶೇರ್ ಮಾಡಿರಿ. ನನ್ನ ಪ್ಲೇಲಿಸ್ಟಲ್ಲಿರುವಂಥ ಹತ್ತು ವರ್ಷಗಳ ಕ್ವಶನ್ ಪೇಪರು, ಬೇರೆ ಬೇರೆ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಪ್ರತಿ ಚಾಪ್ಟರ್ನ ಏನಪ್ಪ ಅಂದರೆ ಕ್ವಶನ್ ಆನ್ಸರ್ಸನ್ನು ಮತ್ತು ಲೈವ್ ವೀಡಿಯೋಗಳನ್ನು ಪ್ರಿಪೇರ್ ಮಾಡಿ ಹಾಕುವಂಥ ಕೆಲಸ ಮಾಡಿದ್ದೀನಿ. ನಿಮಗೇನಾದರೂ ಸೈನ್ಸ್ ಟಫ್ ಅನ್ನಿಸ್ತಾ ಇದ್ದರೆ ನೀವು ಅಥವಾ ಯೂಸ್ ಆಗೋಂಗಿದ್ರೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, thank you so much.